ಅಯ್ಯೋ ದೇವ್ರೆ, ಎಷ್ಟು ದಿನ ಆಗಿತ್ತಪ್ಪ ಈ ಥರ ನೆಮ್ಮದಿಯಿಂದ ಕುತ್ಕೊಂಡು ನಮ್ಗಿಷ್ಟ ಆಗಿರೋ ತಿಂಡಿನ ತಿನ್ಕೊಂಡು ಹಳದನ್ನೆಲ್ಲ ನೆನ್ಸ್ಕೊಂತಿದ್ರೆ ಅದೇ ಸಾಕು ಅನ್ಸುತ್ತೆ ಜೀವನಕ್ಕೆ, ಇನ್ನೇನು ಬೇಡ ಅನ್ಸುತ್ತೆ ಕಪ್ಪ. ಇದೇ ಥರ ಆರಾಮಾಗೆ ಕುತ್ಕೊಂಡು ತಿಂತಿದ್ರೆ ಎಷ್ಟು ನೆಮ್ಮದಿನಪ್ಪ. ಅಬ್ಬಬ್ಬಬ್ಬಬ್ಬಾ. ಏನಾಗ್ತದೋ ಏನೋ. ಚೆನ್ನಾಗೈತೆ ಚೆನ್ನಾಗೈತೆ ಮಾತ್ರ. ಅಯ್ಯೋ, ನಮ್ಮನೇಲಿ ಏನೇನೋ ಹಾಕಿ ಮಾಡ್ತೀವಪ್ಪ. ಏನಾಗ್ತಾರೋ ನಮ್ಮನೇಲಿ ಈ ಥರದ್ದೆಲ್ಲ ಟೇಸ್ಟು ಸಿಗಕ್ಕಿಲ್ಲ ಹೋಗಪ್ಪ. ನಮ್ಮನೇಲಿ ನಾನು ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡೇ ಮಾಡ್ತೀನಿ, ಆದರೆ ಈ ಥರದವೆಲ್ಲ ಮಾಡೋದು ಕಲ್ತ್ಕೋಬೇಕಪ್ಪ.
ಮೇ ತಾಯಿ, ಮೇ ತಾಯಿ.
ಯಾರು ಬಂದ್ರಲ್ಲ?
ಯಾರು? ಯಾರ್ ತಾಯಿ ನೀನು? ಎಲ್ಲಿಂದ ಬಂದೆ?
ಎಲ್ಲಿಂದ ಬಂದೆ ಅಂದೆ? ನಮ್ಮ ಊರಿಂದ ಬಂದೆ ನಾನು. ನೀವ್ಯಾರು? ಏನಾಗಬೇಕಿತ್ತು? ಯಾರು ಬೇಕಿತ್ತು?
ಏನ ಏನ್ ತಿಂದೆ ಅಂದ?
ಅಯ್ಯೋ, ನಾನು ನಮ್ಮೂರಿಂದ ಬಂದೆ.
ಅಯ್ಯೋ, ನೆನ್ನೆದು ಉಪ್ಪೆಸ್ರಿತ್ತು ಮಗ. ಉಪ್ಪೆಸ್ರಿಗೆ ಅದೇ ಮುದ್ದೆ ಇಟ್ಟು ತಂಗ್ಲಿಟ್ಟು ಅದಕ್ಕೆ ಹಾಕೊಂಡು ಚೆನ್ನಾಗಿ ಕ್ಯೂಸ್ಕೊಂಡು ಹೊತ್ತಗೆ ಘಟ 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 ಅಂತ ಇದ್ ಮಾಡ್ಕೊಂಡು ಅದಕ್ಕೆ ಒಂಚೂರು ಮೊಸರಿತ್ತಲ್ವೇ, ಮೊಸರು ಹಾಕ್ಬಿಟ್ಟು ಉಪ್ಪೆಸ್ರು ಖಾರ ಹಾಕ್ಬಿಟ್ಟು ತಗ ಹಂಗೇನೆ ಎಲ್ಲ ಚೂಪ್ಬಿಟ್ಟು ಘಟ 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 ಅಂತ ಕುಡ್ದೆ ನೋಡು, ಹೊಟ್ಟೆ ಬಿರಿಯೋರ್ಗುನು. ಯಪ್ಪ, ಏನ್ ಚೆನ್ನಾಗಿತ್ತು ಅನ್ಬೇಡ. ತಂಗ್ಲಿಟ್ಟು ಉಪ್ಪೆಸ್ರು ಎಲ್ಲ ತಂಗ್ಲಿದ್ರೇನೆ ಸರಿ, ಬಿಸಿ ಬಿಸಿ ಉಣ್ಣಕ್ಕೂ ಆಗಲ್ಲ. ಹಿಂಗ್ ತಂಗ್ಲಿದ್ರೆ ನೋಡು ಬೆಳಗ್ಗೆ ಹೊತ್ತಿದ್ದು ಆರಾಮ್ಸೆ ಇರ್ತೈತಾ. ನೀನ್ ಮಧ್ಯಾಹ್ನ ಉಂಡಿಲ್ಲ ಅಂದ್ರೂನು ಚೆನ್ನಾಗಿರ್ತೈತೆ ಹೊಟ್ಟೆ. ಹೇ, ಬಾ ಈ ಕಡೆ, ಬಾ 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 ಬಾ.
ಹೋಗೋ ಮಾರಯ್ಯ, ನಾನೇನೋ ಹೇಳಿದ್ರೆ ಇವಜ್ಜಿ ಏನೋ ಹೇಳ್ತೈತಲ್ಲ, ಎಲ್ಲೋ ಕಿವಿ ಕೇಳಿಸಲ್ಲ ಅಂತ ಅನ್ಸುತ್ತೆ. ಜೋರಾಗಿ ಮಾತಾಡ್ಸಿದ್ರೆ ಕೇಳಿಸ್ಬೋದೇನೋ.
ಅಂದಂಗೆ ಅಂದಂಗೆ ನೀನ್ ಎಲ್ಲಿಂದ ಬಂದೆ ಅಂತ ಕೇಳಿದ್ನಲ್ಲ ಮಗ, ಎಲ್ಲಿಂದ ಬಂದೆ? ಏ, ನಾನ್ ನೋಡೇ ಇಲ್ಲ.
ನಾನು ನಮ್ಮೂರು ನನ್ನ ಗಂಡನ ಮನೆ, ಹಾ ಅಲ್ಲಿಂದ ಬಂದೆ ನಾನು.
ಓ, ಗಂಡನ ಮನೆಯಿಂದ ಬಂದ?
ಓ, ಅಜ್ಜಿ ಕಿವಿ ಡಮಾರ್ ಅಂತ ಗೊತ್ತಾಯ್ತು. ಮೆತ್ತಗೆ ಕೈ ಪೈ ಅಲ್ಲಾಡ್ಸ್ಕೊಂಡು ಮಾತಾಡಿದ್ರೆ ಕೇಳಿಸುತ್ತೆ, ಇಲ್ಲ ಅಂದ್ರೆ ಅಷ್ಟೇ ಲಬ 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 ಅಂತ ಬಡ್ಕೋಬೇಕಾಯ್ತೈತೆ.
ಅಲ್ಕಂತಾಯಿ ನೀನು? ಈ ಮನೇಲಿ ನಾನು ನೋಡೇ ಇರ್ಲಿಲ್ಲ, ಯಾವಾಗ ಬಂದೆ ನೀನು? ಗಂಡನ ಮನೆಯಿಂದ ಬಂದೆ ಅಂತೀಯಲ್ಲ, ಲಕ್ಷ್ಮಿಗೆ ಏನಾಗ್ಬೇಕು ನೀನು?
ಅಲ್ಲ ಕಣಮ್ಮ, ನಾನು ಈ ಊರಲ್ಲಿ ಒಂದ್ ವರ್ಷ ಅಲ್ಲ 2 ವರ್ಷ ಇದ್ದೆ, ನೀನೇ ಕಣ್ಣು ಕಾಣಿಸ್ಲಿಲ್ಲ. ಅವಾಗಿಲ್ದಿದ್ದವಳು ನೀನ್ ಇವಾಗ ಬಂದ್ಬಿಟ್ಟು ನನ್ನೇ ಯಾರು ಎಲ್ಲಿಂದ ಬಂದೆ ಹಂಗೆ ಹಿಂಗೆ ಅಂತ ಕೇಳ್ತೀಯಲ್ಲ. ಆಮೇಲೆ ಅಷ್ಟೇ ಮೇಲೆ ಚೆನ್ನಾಗಿರಕ್ಕಿಲ್ಲ ನೋಡ್ ಮತ್ತೆ. ಅಲ್ಲ, ನನ್ನ ಮದ್ವೆ 2 ವರ್ಷ ಕಂಟ ಹಾಗೆ ಇಲ್ಲ ಈ ಊರಲ್ಲಿ, 2 ವರ್ಷ ಆದ್ಮೇಲೆ ಆಯ್ತು. ಯಾ ಪಾಟಿ ತಿರುಗಾಡಿಲ್ಲ ಈ ಊರಲ್ಲಿ, ಯಾರ್ಯಾರು ಅವ್ರೆ ಯಾರ್ಯಾರಿಲ್ಲ ಅನ್ನೋದು ಎಲ್ಲ ಗೊತ್ತಾಗಿತ್ತು. ಆದ್ರೆ ಈ ಅಜ್ಜಿ ಮುಸುಡಿನ ನಾನು ಇವತ್ತೇ ನೋಡ್ತಾ ಇರೋದಲ್ಲ.
ಏ, ಆ ಕಡೆಗೆ ಹೋಯ್ತಿದ್ದಿ, ಈ ಕಡೆಗೆ. ನೀರ್ ಕುಡ್ಸಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀನಿ, ನೀರ್ ಕುಡಿಯೋದು ಬಿಟ್ಬಿಟ್ಟು ಆ ಕಡೆಗೆ ಹೋಯ್ತದೆ. ನನ್ಗೇನ್ ಮಾಡಕ್ ಕೇಮಿಲ್ವೇ? ಬಾ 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 ಈ ಕಡೆ ಬಾ.
ನಾನು ಈ ಅಜ್ಜಿ ಜೊತೆ ಮಾತಾಡ್ತಿದ್ರೆ ಮೆಂಟ್ಲೆ ಆಗೋಯ್ತೀನಿ. ಅದೇನು ಕತೆನಿ ಏನು, ಬಂದಾಗಿದ್ದಾನೆ ತಲೆ ತಿಂತ ಬಿದ್ದತೆ. ಅಯ್ಯೋ, ದೊಡ್ಡವ್ರು ಅಂದ್ಬಿಟ್ಟು ಏನೋ ಮಾತಾಡ್ಸಿದ್ರೆ ಯಪ್ಪ, ಇದ್ರ ಸವಾಸನೆ ಬ್ಯಾಡ್ ಕಣಪ್ಪ. ಈ ದುರ್ಗಾ ಎಲ್ಲಿ ಹೋಗ್ಬಿಟ್ಲು? ದುರ್ಗಾ, ಏ ದುರ್ಗಾ,
ಏ ಬಾರೇ, ನಾನು ಇಲ್ಲಿ ಇವನಿ.
ಅಯ್ಯೋ ನಿನ್ನ ಲೇ ದುರ್ಗಾ, ಆ ಮಕ್ಳು ಕೊಟ್ಟಿರೋ ತಿಂಡಿನೂ ಬಿಡಲ್ವಲ್ಲ ನೀನು? ಇನ್ನು ಹಳೆ ಚಾಳಿ ಬಿಟ್ಟಿರಂಗಿಲ್ಲ ಅನ್ನೋ ಕಾಣುತ್ತೆ. ಅಲ್ಲ, ಗಂಡನ ಮನೇಲೂ ಹಿಂಗೆ ಮಾಡ್ತೀಯೇನೆ? ಆ ಬೈಕ್ಲದು ಲೇಸು ಕುರ್ಕುರೆ ಅಂತ ಜಾಸ್ತಿನೇ ತೆಕ್ಕೊಟ್ಟಿದ್ದೆ, ನಿನಗೂ ಬೇಕಾದ್ರೆ ತೆಕ್ಕೊಡ್ತಿದ್ದೆ. ಅವ್ರದ್ದು ಎಂತಕ್ಕೆ ಹಿಡ್ಕೊಂಡು ತಿಂತಿದ್ಯಲ್ಲ? ಅದಾದ್ಮೇಲೆ ಬೈಸ್ಕೊತೀನಿ. ನಮ್ಮ ಅತ್ತೆವ ತಕೊಂಬಂದು ಕೊಟ್ಟಿದ್ದು ನನಗೆ, ತಗೊಳವ ನಿಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಇವಾಗ ತಕೊಂಡು ತಿಂತಿದ್ರೆ ಮಕ್ಳದ ಎತ್ಕೊಂಬಂದು ತಿಂತಿದ್ದೀ ಅಂತ ಹೇಳ್ತೀಯಲ್ಲ ನೀನು, ಸರಿಯಾ? ಏನು ಅಜ್ಜಿ ನಿನಗೆ ತಿಂಡಿ ತಗೊಂಬಂದು ಕೊಡ್ತಾ? ಮತ್ತೆ ನನಗೆ ತಂದು ಕೊಡ್ತಾನೆ, ನಿನಗೆ ತಂದು ಕೊಡುತ್ತೆ. ನೀನಂತೂ ಇದನ್ನ ಮೂಸು ನೋಡಲ್ಲ. ನನ್ನನ್ನಾದ್ರೂ ನಿಮ್ಗೆ ತಿನ್ನಕ್ ಬಿಡು. ಯಾರ್ಯಾರಿಗೆ ಏನೇನು ಇಷ್ಟ ಅಂತ ಅತ್ತೆ ಅವ್ನು ಗೊತ್ತಿಲ್ವೇ? ಅದಕ್ಕೆ ತಗೊಂಬಂದು ಕೊಟ್ಟೈತೆ, ತಿಂತಿದೀವಿ ಅಷ್ಟೇ. ಸರಿಯಾಗಿದ್ದೀರಾ ಇಬ್ರು? ಎಲ್ಲಿ ಅಜ್ಜಿ ಎಲ್ಲಿ? ಏ ಹಿತ್ಲು ಕಡೆಗೆ ಹೋಗೈತೆ ಕಣೆ. ಹೊಸ ಹೊಸ ಅದು ಬೇರೆಯವ್ರ ಕೈಲೆಲ್ಲ ಮುಟ್ಟಿಸ್ಕೊಳ್ಳೋದು ಪಟ್ಟಿಸ್ಕೊಳ್ಳೋದು, ನೀರು ಹಾಕೋದಕ್ಕೂ ಹೋದ್ರೂ ಕುಡ್ಸೋಕೆ ಹೋದ್ರೂ ತಿಮ್ಮಿಯಾಗ ಬರ್ತದೆ, ನೀನು ಬೇಡ ಬೇರೆದಕ್ಕಾದ್ರೂ ಕುಡ್ಸು ಅಂತಿದ್ದೆ, ಬ್ಯಾಡ ಬಿಡು ನಾನೇ ಹೋಯ್ತೀನಿ ಅಂದ್ಬಿಟ್ಟು ಹೋತ. ಹೌದಾ, ಸರಿ ಬಿಡು. ಇವ್ರು ಯಾರು? ಏನಪ್ಪ ನನ್ಗೆ ಗೊತ್ತಿಲ್ಲ, ನೀನೇ ಕೇಳು. ಮತ್ತೆ ಕ್ಲೋಸ್ ಅಪ್ ಕೊಟ್ಕೊಂಡು ನೀಟಾಗೆ ಊಹಾ ಊಹಾ ಅನ್ಕೊಂಡು ನಕ್ಕೊಂಡು ಮಾತಾಡ್ತಿದ್ದಂಗಿತ್ತು. ಅವ್ರನ್ನ ಮಾತಾಡ್ಸ್ ನೋಡು, ನಗುನು ಬರ್ತದೆ ಅಳುನು ಬರ್ತದೆ. ಏನಿಲ್ಲ ಕಣೆ, ಸುಮ್ಮನೆ ನಿಂತಿದ್ರು ಕೇಳ್ದೆ, ಯಾರು ಯಾರು ಅಂತ ಕೇಳಿಲ್ಲ, ಇನ್ನುವೇ ಕೇಳು. ಅಜ್ಜಿ ಯಾರು ನೀವು?
ತಾಯಿ, ಇವ್ರು ಯಾರು ಗೊತ್ತಾಯ್ತಲ್ಲ?
ಅಗಳು, ನಾನೇ ಈ ಊರಿಗೆ 2 ವರ್ಷ ಆಗಿತ್ತು ಇದ್ದು, ಚಿತ್ರಲೇಖ 4 ವರ್ಷ ಇದ್ಲು. ಅವಳಿಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ. ಮತ್ತೆ ಈ ಅಜ್ಜಿ ಇವಾಗ ಬಂದಿದ್ದಾರಾ ಬ್ಯಾರ ಊರಿಂದ? ಏನಪ್ಪ ಒಂದು ಗೊತ್ತಾಯ್ತಲ್ಲ. ಆದ್ರೆ ಇವ್ರು ಮಾತಾಡ್ತಿರೋದು ನೋಡಿದ್ರೆ ಸುಮಾರು ವರ್ಷಗಳಿಂದನೇ ಇರಂಗ ಅವ್ರೆ, ಏನಪ್ಪ ಒಂದು ಗೊತ್ತಿಲ್ಲ.
ಇದ್ಯಾವ್ದಿದು ಹೆಣ್ಣು? ಏ ಏನವ ತಾಯಿ ನೀನು? ಆ ಹೆಣ್ಣು ನೋಡಿದ್ರೆ ಕೂದ್ಲು ಬೆಳೆಸ್ಕೊಂಡಿಲ್ಲ, ನಿನ್ಗೆ ಕೂದ್ಲಿದ್ರು ಎಣ್ಕೊಳ್ಳಿಲ್ಲ. ಏ ಮಗ, ಎಣ್ಕೊಂಡ್ರೆ ನೀಟಾಗಿ ಚಂದ ಕಾಣಿಸ್ತೈತೆ ಕಣ ನಿನ್ಗೆ.
ಓ ಅಜ್ಜಿ, ನನಗೆ ಈ ಥರ ಹಾಕಿದ್ರೇನೆ ಸರಿ, ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಥರ ನನಗೆ ಅದನ್ನ ಎಣೆಯಕ್ಕೂ ಬರಲ್ಲ, ಹಾಕಕ್ಕೂ ಬರಲ್ಲ, ಚೆನ್ನಾಗಿ ಕಾಣಿಸಲ್ಲ, ನಮ್ಗೆ ಅದೆಲ್ಲ ಇಷ್ಟ ಇಲ್ಲ.
ಓ, ನನ್ ಕೂದ್ಲು ಚೆನ್ನಾಗೈತೆ ಅಂತ ಹೇಳ್ತಿದ್ಯಾ? ಹ್ಞೂ ಕಡೆ ಕೈಯೆಣ್ಣೆ ಹಾಕ್ತೀನಿ, ಹರಳೆಣ್ಣೆಯ.
ಈ ಅಜ್ಜಿ ನಾನೊಂದು ಮಾತಾಡಿದ್ರೆ ಆ ಅಜ್ಜಿ ಒಂದು ಮಾತಾಡ್ತೈತಲ್ಲ. ಅಜ್ಜಿ ಅಜ್ಜಿ, ನನಗೆ ಆ ಥರ ಎಣಿಯಕ್ ಬರಲ್ಲ, ನನಗೆ ಆ ಥರ ಹಾಕಕ್ಕಾಗಲ್ಲ, ಇಷ್ಟ ಆಗಲ್ಲ, ಚೆನ್ನಾಗಿರಲ್ತು.
ಓ, ನಿನ್ಗೂನು ನನ್ನಷ್ಟೇ ಉದ್ದ ಆಗ್ಬೇಕು ಅಂತ ಇಷ್ಟೇನಾ ಜಡೆ? ಬಾಚ್ಕೊಂಡ್ರೆ ಆಯ್ತಪ್ಪ. ಅದೆಲ್ಲ ಯಾವಾಗ ಕಲ್ತೀಯ ನೀನು? ನೋಡಕ್ಕೆ ಒಳ್ಳೆ ಸಿಟಿ ಹುಡುಗಿ ತರ ಇದೀಯ. ನೀಟಾಗೆ ಹಳ್ಳಿಗೆ ಬಂದ್ಮೇಲೂ ನೀಟಾಗೆ ಹಳ್ಳಿ ಹುಡುಗಿರ್ ತರ ಇರ್ರವ. ಅಯ್ಯೋ ರಾಮ.
ಯಾ ಅಜ್ಜಿ, ಏ ನಾನೊಂದು ಹೇಳಿದ್ರೆ ನೀನೊಂದು ಹೇಳ್ತಿದ್ಯಲ್ಲ, ನೀನ್ ಕೇಳ್ಸಂತೆ ಕಿವಿ. ಅವರು ಕೇಳಿಸಿದ್ರೆ ಇಷ್ಟೊತ್ತು ಗಂಟ ಚೆನ್ನಾಗಿ ಮಾತಾಡ್ಸುವೆ ನಾನೇ. ನಾನು ಅರ್ಥ ಮಾಡ್ಕೊಳಕ್ಕಾಗ್ದೇನೆ ನಿನಗೆ ಬಿಟ್ಟಿದ್ದೀನಿ. ಯಪ್ಪ, ತಲೆ ಒಳಗೆ ಕೈ ಹಾಕ್ಬಿಡತ್ತಿ ಅಜ್ಜಿ.
ಸಪ್ಪ, ಇದಕ್ಕೆ ಹಾಕ್ಬಿಟ್ಟು ಬರೋಷ್ಟಲ್ಲಿ ಆಯ್ತತೆಗೆ. ಮಗ ಮಗ, ಈ ವೈಕ್ಲದ ಏನ್ ಮಾಡ್ತಿದ್ದವ ಏನ್ ಕಾಣಪ್ಪ ಕಾಣಪ್ಪ. ಈ ವೈಕ್ಲಿಗೆ ಸಂಜೆ ಮಟ್ಟ ಹೊಸ ದೇವಸ್ಥಾನಕ್ಕೆ ಹೋಗಿದ್ ಬರೋಗಿರಿ, ಎಲ್ಲರೂ ಇದಾರೆಲ್ಲ ಅಂತ ಕಳಿಸ್ಬೇಕು ಕೊಡು. ಓ, ನಮ್ ಕಿವಡಿ ಇಲ್ಲೇ ಅವಳೆ. ಆ ಕಿವಡವ, ಅಯ್ಯೋ ಮುಂದೆ ಹೋಗಿ ನೋಡ್ತೀನಿ ತಡಿ. ಯಾಗಳೇ ಯಾವಾಗ ಬಂದೆ ಲಕ್ಷ್ಮಿ ನೀನು? ಅವಾಗ್ಲೇ ಬಂದೆ ನಾನು, ಅವಾಗ್ಲೇ ಬಂದೆ. ಆ ಹೊಟ್ಟೆಗೆ ಏನಾರು ತಿಂದ? ತಿಂದ? ಹೊಟ್ಟೆ ಕಿತ್ತಿ ಏನಾರು ತಿಂದ? ಹ್ಞೂ ತಿಂದೆ ತಿಂದೆ, ತಂಗ್ಳು ಮುದ್ದೆ ಇತ್ತು ತಿಂದೆ.
ಆ ಅಜ್ಜಿ, ಈ ಅಜ್ಜಿಗೆ ಕಿವಿ ಕೇಳಂತ ಕೇಳಿದಿದ್ರೆ ನಾನೇ ನೀಟಾಗಿ ಮಾತಾಡ್ತಿದ್ದೆ. ಹಾ, ಇಲ್ಲ ಅಂದಿದ್ರೆ ನಿನ್ ಜೊತೆ ಯಾಕೆ ಮಾತಾಡಿಸ್ತಿದ್ದೆ? ಹಾಗಾದ್ರೆ ನೀನು ಬೇಕು ಬೇಕು ಅಂತ ಅಜ್ಜಿ ಜೊತೆ ಮಾತಾಡು ಅಂದೇನೆ. ಹ್ಞೂ, ಮತ್ತೆ ನನಗೂ ಸರಿಯಾಗಿ ತಲೆ ಒಳಗಡೆ ಕೈ ಹಾಕಿದ್ರು, ನನ್ನ ತಲೆನೂ ಕೆಟ್ಟೈತು. ಅದಕ್ಕೆ ನೀನು ಒಂದ್ ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ ಅಂತ ಆ ಥರ ಮಾಡಿದೆ. ಅಯ್ಯೋ ರಾಮ, ಬಿಟ್ಬಿಡೆ ಬಿಟ್ಬಿಡೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ದುರ್ಗವನಿಗೆ ಏನಾದ್ರೂ ಸರಿಯಾಗಿ ಒದೆ ಕೊಡುವಂಥದ್ದು ಟಿಪ್ಸ್ ಹೇಳಿ.